ಎಸ್ಕೆ ನ್ಯೂಸ್ ಮುಳಬಾಗಿಲು ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಇವತ್ತು ಏನು ಮುನೀಸ್ಸರ್ ಬರ್ಡೇ ಇದೆ ನೋಡಿ ಅದು ನಮಗೆ ಬರ್ಡೇ ಅಂತ ಹೇಳೋಕ್ಕಾಗಲ್ಲ ಎಷ್ಟೋ ಜನದ ಆಶೆ ಆಯುಷು ಎಲ್ಲ ಕೊಟ್ಟು ಅವ್ರಿಗೆ ಚೆನ್ನಾಗಿರಲಿ ಅಂತ ಕೊಡ್ತೀವಿ ಎಷ್ಟೋ ಜನಕ್ಕೆ ನಮಗೆ ಅಂತಲ್ಲ ಬಡ ಮಕ್ಕಳಿಗೆ ಮನೆ ಕಟ್ಕೊಡೋದು ಗೌರ್ಮೆಂಟ್ ಸ್ಕೂಲ್ಗೆ ಪೇಂಟ್ ಮಾಡಿಸ್ಕೊಡೋದು ಮನೆ ಪೇಂಟ್ ಮಾಡೋಕ್ಕೆ ನಾವು ಎಷ್ಟು ಕಷ್ಟ ಪಡ್ತೀವಿ ಇಪ್ಪತ್ತ್ ಮೂವತ್ತು ಸಾವಿರ ಗೌರ್ಮೆಂಟ್ ಸ್ಕೂಲ್ ಪೇಂಟ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ತಾಲೂಕಲ್ಲಿ ಎಷ್ಟು ಸ್ಕೂಲ್ ಮಾಡಿದ್ದಾರೆ ನನಗೆ ಅಂದಾಜು ಗೊತ್ತಿಲ್ಲ ಬಟ್ ಮಾಡಿದ್ದಾರೆ ಗೊತ್ತಿನ ಗೊತ್ತಿನ್ಬಿಟ್ಟು ಎಲ್ಲ ಕಡೆ ಮಾಡಿದ್ದಾರೆ ಅದಕ್ಕೆ ತುಂಬ ಧನ್ಯವಾದಗಳು ಇನ್ನೂ ಅವ್ರಿಗೆ ಆಯುಷ ಆರೋಗ್ಯ ಕೊಟ್ಟು ಇನ್ನೂ ಮೇಲೆ ಮೇಲೆ ಸಮಾಜ ಸೇವೆ ಮಾಡಬೇಕು ಅಂತ ನಾನು ಕೂರ್ತಾಯಿದ್ದೀನಿ ನಮಗೆ ಲಾಕ್ಡೌನಲ್ಲಿ ನಾವು ಒಂದು ಫೋನ್ ಮಾಡಿದ್ವಿ ಅಷ್ಟೇ ಈ ಥರ ನಮಗೆ ಬೇಕು ಅಂತ ಅವ್ರು ಅಳಿಲು ಸೇವೆ ಅಂತ ಹೇಳ್ತಾರೆ ಅಳಿಲು ಸೇವೆ ಅಲ್ಲ ಅದು ತುಂಬ ದೊಡ್ಡ ಹೆಲ್ಪ್ ಮಾಡಿದ್ದಾರೆ ಎಲ್ಲರಿಗೂ ಒಬ್ಬರಿಗೆ ಮನೆಗೆ ರೇಷನ್ ಮಾಡಿಲ್ಲ ನಮ್ಮ ಅವ್ರಿಗೆ ಮೂವತ್ತು ನಲ್ವತ್ತು ಜನ ಕೊಟ್ಟಿದ್ದಾರೆ ಅದೇ ಒಂದು ದೊಡ್ಡ ಸಾಧಾರಣ ಅದೇ ನಾವು ಇನ್ನೂ ಕೇಳಿ ಇದ್ದೀವಿ ನಮ್ಮ ಸಮಾಜಕ್ಕೆ ಇನ್ನೂ ಹೆಲ್ಪ್ ಮಾಡಿ ನಾವು ಏನೋ ನಮ್ಮ ಕೈಲಾದಷ್ಟು ನಿಮ್ಮ ಕೈಲಾದಷ್ಟು ಕೇಳ್ತೀವಿ ಮಾಡಿಕೊಡಿ ನಮ್ಗೆ ಸರ್ಕಾರ ಮಾಡುತ್ತೋ ಮಾ ಬಿಡುತ್ತೋ ನಮ್ಗೆ ಗೊತ್ತಿಲ್ಲ ಕೇಳಿ ಕೇಳಿದ್ವಿ ಮಾಡಿಕೊಡ್ತಾರೆ ಮಾಡಲಿ ಇನ್ನೂ ಮನೇಲಿ ಎಲ್ಲರಿಗೂ ಆಯುಷ ಅವ್ರಿಗೆ ಕೊಟ್ಟು ಚೆನ್ನಾಗಿಟ್ಟಿರಲಿ ಬಡ ಮಕ್ಕಳಿಗೆ ಸ್ಕೂಲ್ಗೆ ಅನ್ನ ಅಂಗಳ ಹೆಲ್ಪ್ ಎಲ್ಪ್ ಮಾಡಿದ್ದಾರೆ ನೋಡಿ ಅದೇ ಅವ್ರ ಮನೇಲಿ ಅವ್ರ ಮಕ್ಕಳನ್ನ ಬೆಳೆಸುತ್ತೆ ತಾನಾಗ ಅವ್ರ ಮಕ್ಕಳು ಬೆಳೀತಾರೆ ಅಷ್ಟೇ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಮಸ್ತೆ ತುಂಬ ಖುಷಿಯಾದ ಒಂದು ದಿನ ಇವತ್ತು ಏನಂತಂದರೆ ನನ್ನ ಒಂದು ಬರ್ತ್ಡೇ ಜನ್ಮದಿನದ ಶುಭಾಶಯಗಳನ್ನ ಕೋರಲಿಕ್ಕೆ ಇವತ್ತು ಸೆಪ್ಟೆಂಬರ್ ಒಂದು ಹಲವಾರು ಸ್ನೇಹಿತರು ಮತ್ತು ಬಂಧು ಬಳಗದವರು ನಮ್ಮ ಶ್ರೇಯೋಭಿಲಾಷಿಗಳು ಎಲ್ಲರೂ ಕೂಡ ಇವತ್ತು ಬಂದು ಖುದ್ದಾಗಿ ಹಲವಾರು ವ್ಯಕ್ತಿಗಳು ಬಂದು ವಿಶ್ ಮಾಡಿ ಹೋಗಿದ್ದಾರೆ ಕೆಲವರೆಲ್ಲ ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಆ ಫೋನಲ್ಲಿ ನಿರಂತರವಾಗಿ ವಿಶ್ಗಳನ್ನು ವಿಶಸ್ಸನ್ನು ತಿಳಿಸ್ತಾನೇ ಇದ್ದಾರೆ ಬಹುಮುಖ್ಯವಾಗಿ ನಾವು ಯಾವ ಕ್ಷೇತ್ರದಲ್ಲಿ ಸಮಾಜ ಸೇವೆಯನ್ನು ತೊಡಗಿಸ್ಕೊಂಡಿದ್ದೆವು ಆ ಕ್ಷೇತ್ರದ ಏನು ಟೀಚರ್ಸ್ ಆಗಿರ್ಬೋದು ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು ಇನ್ನೂ ಹಲವಾರು ಬಳಗದವರು ನಮ್ಮ ಮೀಡಿಯಾದಲ್ಲಿರುವಂಥ ಪ್ರತಿಯೊಬ್ಬ ಮಿತ್ರರು ಕೂಡ ಇವತ್ತು ಶುಭ ಕೋರಿದ್ದಾರೆ ನಮ್ಮ ಜನ್ಮದಿನದ ಶುಭಾಶಯಗಳನ್ನು ತಿಳಿಸಿದ್ದಾರೆ ಇವತ್ತು ವಿಶೇಷ ಏನಂತಂದರೆ ಇಷ್ಟೊತ್ತು ಸುಮಾರು ಹಲವಾರು ಜನರು ಬಂದು ಹೋದರು ನಮಗೆ ತುಂಬ ನೆಂಟು ಕೋವಿಡ್ ಟೈಮಿಂದ ಕೂಡ ನಮಗೆ ನಂಟನ್ನು ನಮ್ಮ ಅಳಿಲು ಸೇವೆಯನ್ನು ಅವತ್ತು ನಾವು ಮಾಡಿದ್ವಿ ಅದು ಒಂದು ಜ್ಞಾಪಕಾರ್ಥವಾಗಿ ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡು ಇಲ್ಲಿವರೆಗೂ ಕೂಡ ನಮ್ಮ ಶುಭಾಶಯಗಳನ್ನು ಅಂತ ಇವರು ಬಂದಿದ್ದಾರೆ ಇವರು ನಂಗ್ಲಿಯಲ್ಲಿ ನಂಗ್ಲಿ ಭಾಗದಲ್ಲಿ ಇವರು ಅಲ್ಲಿ ಮನೆ ಮಾಡಿಕೊಂಡು ಇರುವಂಥವರು ತಮ್ಮ ಹೆಸರು ಗೌರಿ ಅಂತ ತೃತೀಯ ಲಿಂಗದ ಒಂದು ಸಮಾಜಕ್ಕೆ ಸೇರಿದವರು ಸೊ ಹಾಗಾಗಿ ನಾನು ಅವರು ಬಂದಿರೋದಕ್ಕೆ ನಿಜವಾಗಲೂ ಖುಷಿಯಾಯಿತು ನಮ್ಮ ಮೇಲೆ ವಿಶ್ವಾಸವಿಟ್ಟು ಇಷ್ಟು ದೂರ ಬಂದಿದ್ದಾರೆ ಅವ್ರಿಗೆ ನನ್ನ ಮನದಾಳದಿಂದ ಅವ್ರಿಗೆ ನಾನು ಕೃತಜ್ಞತೆಗಳನ್ನು ತಲುಪಿಸ್ತೀನಿ ನಿಮ್ಮ ಆಶೀರ್ವಾದ ನಮ್ಮಂಥವ್ರ ಮೇಲೆ ಇರಲಿ ದೊಡ್ಡವರು ಹೇಳ್ತಿರ್ತಾರೆ ಇವರು ಆ ಒಂದು ಸರಿ ಆಶೀರ್ವಾದ ಕೊಟ್ಟರೆ ಅವರ ಒಂದು ಜೀವನ ತುಂಬ ಉನ್ನತ ಮಟ್ಟಕ್ಕೆ ಹೋಗುತ್ತೆ ಒಳ್ಳೆಯದಾಗುತ್ತೆ ಅಂತ ಒಂದು ಮಾತಿದೆ ಜನರಲ್ಲಿ ಆ ರೀತಿ ನಿಮ್ಮ ಒಂದು ಆಶೀರ್ವಾದ ನಮಗೆ ಸಿಗಲಿ ನಮ್ಮ ಒಂದು ಆರೋಗ್ಯದ ಮೇಲೆ ನಮ್ಮ ಒಂದು ಆರೋಗ್ಯ ಮೇಲೆ ನಿಮ್ಮ ಆಶೀರ್ವಾದ ಸದಾ ಇದ್ದರೆ ಉನ್ನತ ಮೊತ್ತಕ್ಕೆ ಮಟ್ಟಕ್ಕೆ ಬೆಳೀಲಿಕ್ಕೆ ಅವಕಾಶ ಆಗುತ್ತೆ ಆ ದೇಶದ ದೇವರ ಆಶೀರ್ವಾದ ಕೂಡ ಸಿಗುತ್ತೆ ಅಂತ ಹೇಳ್ತಾ ಏನು ಇವತ್ತು ಇಲ್ಲಿವರೆಗೂ ಯಾರೆಲ್ಲ ನಮ್ಮ ಸ್ನೇಹಿತರಾಗಿರ್ಬೋದು ಎಲ್ಲ ನಾಯಕರುಗಳಾಗಿರ್ಬೋದು ಯಾರೆಲ್ಲ ನಮಗೆ ಜನ್ಮದಿನದ ಪ್ರಯುಕ್ತ ವಿಶ್ ಮಾಡಿದ್ದಾರೆ ಶುಭಾಶಯಗಳನ್ನು ಕೋರಿದ್ದಾರೆ ಅವರಿಗೆಲ್ಲ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ ಏನು ನಾವು ಪ್ರಗತಿ ಚಾರಿಟೇಬಲ್ ಟ್ರಸ್ಟ್ ಅಂತ ಒಂದು ಸಂಸ್ಥೆಯನ್ನು ಕಟ್ಕೊಂಡು ತಾಲೂಕಿನಲ್ಲಿ ಸುಮಾರು ಏಳೆಂಟು ವರ್ಷಗಳಿಂದ ನಾವು ಸರ್ವೀಸನ್ನು ಮಾಡ್ತಾಯಿದ್ದೀವಿ ಎಲ್ಲ ಕ್ಷೇತ್ರಗಳಲ್ಲೂ ಸರ್ವಿಸ್ ಮಾಡ್ತಾ ಸುಮಾರು ಒಂದು ಹದಿಮೂರು ಮನೆಗಳನ್ನು ಕಟ್ಟಿಸಿ ಹದಿಮೂರು ಮನೆಗಳನ್ನು ಕಟ್ಟಿಸಿ ಆ ಹೆಣ್ಣು ಮಕ್ಕಳಿಗೆ ಜೀವನಾಧಾರವನ್ನು ವ್ಯವಸ್ಥೆ ಮಾಡಿಕೊಟ್ಟಿದ್ವಿ ಅವರು ಇವತ್ತಿಗೂ ಕೂಡ ಮಳೆ ಬಂದಾಗೆಲ್ಲ ನೆನೆಸ್ಕೊಳ್ಳುವಂಥ ಪರಿಸ್ಥಿತಿ ಏರ್ಪಾಡಾಗಿದೆ ಖುಷಿ ಅವ್ರ ಮುಖದಲ್ಲಿ ನಾವು ಆನಂದವನ್ನು ನೋಡುವಂಥ ಒಂದು ಸಿಚುವೇಶನನ್ನು ಕ್ರಿಯೇಟ್ ಮಾಡಿದ್ವಿ ನಿಜವಾಗ್ಲೂ ಅದಕ್ಕೆಲ್ಲ ನನಗಂತೂ ಖುಷಿ ಇದೆ ಅದೇ ರೀತಿಯಾಗಿ ಸುಮಾರು ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಅನ್ನೋ ನಿಟ್ಟಿನಲ್ಲೂ ಕೂಡ ಈ ಇನ್ನೂರಕ್ಕಿಂತ ಹೆಚ್ಚು ಶಾಲೆಗಳಿಗೆ ಕೆಲಸ ಮಾಡ್ತಾಯಿದ್ವಿ ಯಾಕಂತಂದರೆ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಬಡ ಮಕ್ಕಳೇ ಓದ್ತಾ ಇರೋದ್ರಿಂದ ಅವರು ವಿದ್ಯೆಯಿಂದ ವಂಚಿತರಾಗಬಾರ್ದು ಅವ್ರಿಗೆ ಫಸ್ಟು ಮೂಲೆ ಮೂಲೆಯಲ್ಲೂ ಕೂಡ ವಿದ್ಯೆ ಸಿಕ್ಕಾಗ ದೇಶ ಓವರಾಲ್ ಆಗಿ ಅಭಿವೃದ್ಧಿ ಆಗುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರನೇ ಆ ನಿಟ್ಟಿನಲ್ಲಿ ವಿದ್ಯಾಭ್ಯಾಸದಲ್ಲೂ ಕೆಲಸ ಮಾಡ್ತಾ ಇದ್ವಿ ವಿಕ ವಿಕಲಚೇತನರಿಗೆ ದೈಹಿಕ ವಿಕಲಚೇತನರು ಸುಮಾರು ಒಂದು ಒಂದು ಐನೂರು ವೀಲ್ ಚೇರ್ಸ್ ಕೊಡೋ ಮುಖಾಂತರ ನಾವು ಸಹಾಯವನ್ನು ಮಾಡಿದ್ದೀವಿ ರೀಸೆಂಟಾಗೂ ಕೂಡ ತಮಗೆಲ್ಲ ಗಮನಿಸ್ಬೋದು ಕೋಲಾರದಲ್ಲಿ ಒಬ್ಬ ವ್ಯಕ್ತಿಗೆ ಸುಮಾರು ಒಂದು ಲಕ್ಷ ಇಪ್ಪತ್ತು ಸಾವಿರ ಅಷ್ಟು ವ್ಯವಸ್ಥೆ ಮಾಡಿ ಏನದು ಎಲೆಕ್ಟ್ರಿಕ್ಕು ವೀಲ್ಚೇರನ್ನು ಕೂಡ ನಾವು ಕೊಡಿಸಿದ್ದೀವಿ ಆಮೇಲೆ ಆ ಕೆಲವರಿಗೆ ಹೀರಿಂಗು ಸೆಟ್ಟನ್ನು ಕೂಡ ನಾವು ವ್ಯವಸ್ಥೆ ಮಾಡಿದ್ವಿ ಈ ಥರ ಸೇವೆ ಮಾಡ್ತಾ ಇರಬೇಕಾದ್ರೆ ಆ ಆಶೀರ್ವಾದ ನನಗೆ ಇವತ್ತು ಸಿಕ್ಕಿದೆ ಅವರ ಒಂದು ಶುಭ ಕೋರ್ತಾ ಇರೋದನ್ನು ನೋಡಿದ್ರೆ ನಿಜವಾಗ್ಲೂ ಧನ್ಯೋಸ್ಮಿ ಅನ್ನೋ ಒಂದು ಫೀಲಿಂಗ್ ಬರುತ್ತೆ ಹಾಗಾಗಿ ನಮ್ಮ ಒಂದು ಹುಟ್ಟಿದ ದಿವಸ ಏನು ನಮ್ಮ ನನ್ನ ಮೇಲೆ ನಮ್ಮ ಫ್ಯಾಮಿಲಿ ಮೇಲೆ ಅಭಿಮಾನಿಟ್ಟು ಎಲ್ಲರೂ ಏನೆಲ್ಲ ಶುಭ ಕೋರಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಾನು ಇವತ್ತು ಹೃದಯಪೂರ್ವಕವಾಗಿ ಮನದಾಳದಿಂದ ನಿಜವಾಗಲೂ ಖುಷಿಯಿಂದ ಆನಂದದಿಂದ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ ಅದೇ ರೀತಿಯಾಗಿ ಗೌರಿ ಮೇಡಮ್ ಅವರು ಬಂದಿದ್ದಾರೆ ಅವರು ಕೂಡ ಅಷ್ಟು ದೂರ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಹಾಜರಾಗಿದ್ದ ಅವ್ರಿಗೂ ಕೂಡ ನಾನು ಕೃತಜ್ಞತೆಗಳನ್ನು ತಲುಪಿಸ್ತೀನಿ ನನ್ನ ಮಾತನ್ನು ಕೂಡ ನಾನು ಮುಗಿಸ್ತಿದ್ದೀನಿ ಥ್ಯಾಂಕ್ ಯು